ಈ ಸೋಷಿಯಲ್ ಮೀಡಿಯಾ ಎಲ್ಲ ಇವಾಗ ಬಂದಿರೋದಲ್ವಾ, ನಂಗೆ ಡಿಸ್ಟ್ರಿಬ್ಯೂಟರ್ ಯಾರು, ಇವ್ರು ಯಾರು, ಇದೆಲ್ಲ ಯಾರಿಗ್ ಗೊತ್ತಿರುತ್ತೆ?
ಹೌದು. ಹಾ. ಹೇಗ್ ಗೊತ್ತಿ ನೀವು ಬ್ಯಾಕ್‌ಗ್ರೌಂಡಿಂದಲೂ ಬಂದಿಲ್ಲ.
ಚಾನ್ಸೇ ಇಲ್ಲ, ಏನು ಬ್ಯಾಕ್ ಗ್ರೌಂಡ್ ಇಲ್ಲ. ನಾನು ಹೇಳಿದ್ರೆ ಯಾರಿಗೂ ಅರ್ಥನೂ ಆಗ್ತಿರ್ಲಿಲ್ಲ, ನನ್ಗೆ ಹೇಳೋ ಧೈರ್ಯನೂ ಇರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ನ್ಯೂಸ್ ಪೇಪರ್ ನೋಡೋದು, ಅದ್ರಲ್ಲಿರೋ ನಂಬರ್ಗೆಲ್ಲ ಕಾಲ್ ಮಾಡೋದು.
ಹ್ಮ್.
ಆ ಕಾಯಿನ್ ಬೂತ್ ಇರ್ತಿತ್ತಲ್ಲ, ಹೋಗ್ಬಿಟ್ಟು ನಮ್ಮ ಮಮ್ಮಿ ಹತ್ರ ಚೇಂಜ್ ಇಸ್ಕೊಳ್ಳೋದು, ಹೋಗ್ಬಿಟ್ಟು ಒಂದ್ ನಂಬರ್ಗೆ ಒಂದ್ಸತಿ ಕಾಲ್ ಮಾಡೋದು.
ಓಕೆ. ಗ್ರೇಟ್. ಹ್ಮ್. ಹ್ಮ್, ಹ್ಮ್.
ಅವ್ರೇನೋ ಒಂದ್ ಹೇಳ್ತಾರೆ, ಇದಕ್ಕಲ್ಲಮ್ಮ ಅದಮ್ಮ ಅಂತ ಹೇಳ್ತಾರೆ, ಕಟ್ ಮಾಡೋದು. ಆಮೇಲೆ ಒಂದ್ ಕಾಲಮ್ ಬರೋದು, ಹ್ಮ್ ಆರ್ಟಿಸ್ಟ್ ಬೇಕಾಗಿದ್ದಾರೆ, ಏನೋ ಜಾಬ್ ವೇಕೆನ್ಸೀಸ್ ಇರೋದು ಅಂತ ಅದೊಂದು ಕಾಲಮ್ಸ್ ಬರೋದಲ್ವಾ, ಅದರಲ್ಲಿ ರೌಂಡ್ ಮಾರ್ಕ್ ಹಾಕೊಂಡ್ಬಿಟ್ಟು ಆ ಹೋಗ್ಬಿಟ್ಟು ಆ ನಂಬರ್ಗೆ ಕಾಲ್ ಮಾಡೋದು.
ಹಾ. ಹ್ಮ್, ಹ್ಮ್. ಬರುತ್ತೆ. ಈಗ್ಲೂ ಬರುತ್ತೆ. ಹ್ಮ್.
ಅವರು ನೀವು ಇಲ್ಲಿಂದ ಇಲ್ಲಿಗೆ ಬನ್ನಿ ಆಡಿಷನ್ ಕೊಡಿ ಅಂದಾಗ, ಆಡಿಷನ್ ನಂಗೆ ಅದೇನು ಗೊತ್ತಿಲ್ಲ, ಕಟ್ ಮಾಡು ಅಷ್ಟೇ.
ಓಕೆ.
ಆಡಿಷನ್ ಅಂದ್ರೆ ಗೊತ್ತಿಲ್ಲ ನನ್ಗೆ ಅವಾಗ, ಸೊ ಕಟ್ ಮಾಡು ಅಂತ.
ಗೊತ್ತಿಲ್ಲ. ಆ, ಆ.
ಆ್ಯಂಡ್ ಈ ಧೈರ್ಯ ಎಲ್ಲ ಮಾಡಿದ್ದು only after first P U ಸಿನ ಟೆಂತ್ ಆದ್ಮೇಲೆ ಟೆಂತ್ ಆದ್ಮೇಲೆ ಟೆಂತ್ ಆದ್ಮೇಲೆ ನ್ಯೂಸ್ ಪೇಪರ್ ನಂಬರ್ಗಳಿಗೆ ಕಾಲ್ ಮಾಡೋ ಅಂತ ಧೈರ್ಯ ಮಾಡಿದ್ದು.
ಓಕೆ. ಹ್ಮ್.
ಒಂದೆರಡು ಡಿಸ್ಟ್ರಿಬ್ಯೂಟರ್ನು ಹೋಗಿ ಮೀಟ್ ಮಾಡ್ಬಿಟ್ಟು ನಂಗೆ ಗೊತ್ತಿಲ್ಲ, ನಂಗೆ ಚಾನ್ಸ್ ಕೊಡಿ ಅನ್ನೋ ಥರ ಹೇಳಿರೋದಿದೆ.
Super.
Which we don't know no ಯಾರನ್ನ ಅಪ್ರೋಚ್ ಮಾಡಬೇಕು, ಏನು ಮಾಡಬೇಕು ಅಂತ.
ಹ್ಮ್.
ಒಂದ್ ದಿವಸ ಹೀಗೆ ಅವ್ರ ಹತ್ರ ನಾನು ಚೆನ್ನಾಗಿ ಮಾತಾಡ್ಬಿಟ್ಟು ನಂಗೆ ನೆನಪಿರೋ ಹಂಗೆ ಸುದೀಪ್ ಸರ್ ಸೆಟ್ಟಿಗೆ ಹೋಗಿದ್ದೀನಿ.
ವಾವ್!
ಏನೋ ಸುಮ್ಮನೆ ಮಾತಾಡಿಸಿ ಬರಬೇಕು ಅಂತ ಅಂದ್ಬಿಟ್ಟು.
ಹಾ.
ಅವರು ಒಂದಷ್ಟು ಜನಕ್ಕೆ ಪಾಪ ಫೋಟೋ ಕೊಟ್ಟು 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 ಸಾಕಾಗಿದ್ರು. ಹೋ ಸುದೀಪ್ ಸರ್.
ಯಾರು? ಆ ಟೈಮಲ್ಲಿ ಸುದೀಪ್ ಸರ್‌ದು ಆ ಟೈಮು ಅವಾಗ.
ಹೌದು ಹೌದು ಹೌದು, ಫೋಟೋ ಕೊಟ್ಟು ಕೊಟ್ಟು ಸಾಕಾಗಿದ್ರು.
ಓಕೆ. ಹಾ, ಹಾ.
ಅಲ್ಲಿ ಹೋಗ್ಬಿಟ್ಟು ನಾನು ಡಿಸ್ಟರ್ಬ್ ಮಾಡ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡು ವಾಪಸ್ ಬಂದೆ.
ಅಷ್ಟ್ರಲ್ಲಿ ಸುದೀಪ್ ಸರ್‌ದು ಆಗಿತ್ತು ಒಂದಷ್ಟು movies.
Yeah, I was in just tenth ಮುಗಿಸಿದ್ದು ನಾನು.
ಆ, ಹಾ.
ಹುಬ್ಳಿ ಹುಬ್ಳಿ ಶೂಟಿಂಗ್ ನಡೀತಾ ಇತ್ತು.
ನಡೀತಾ ಇತ್ತು.
ಹಾ, ಹುಬ್ಳಿ ಶೂಟಿಂಗ್ ನಡೀತಾ ಇತ್ತು ಆವಾಗ ಹೋಗಿರೋದು ನಾನು.
ಓಕೆ. ಹ್ಮ್.
ನಂಗೆ ಗೊತ್ತಿಲ್ಲ ಇವರು ಡಿಸ್ಟ್ರಿಬ್ಯೂಟರು ಈ ಥರ ಹಿಂಗೆ ಈ ಡಿಫ್ರೆನ್ಸಿಯೇಷನ್ ಎಲ್ಲ ಗೊತ್ತಿಲ್ಲ ನಂಗೇನು.
ಹ್ಮ್. ಹ್ಮ್.
ನಾನು ಇಂಡಸ್ಟ್ರಿಗೆ ಒಟ್ನಲ್ಲಿ ಹೊರಟ್ಬಿಡ್ಬೇಕು ನಾನು, ಅಷ್ಟೇನೆ ಮ್ಯಾಟ್ರು.
ಹ್ಮ್, ಹ್ಮ್.